ಹಲ ಹಲ ಹಲ.
ಮತ್ತೆ ನಾ ಗಿರ್ಜಾ, ನಿನ್ ನಿನ್ ಗಂಡ ಬಂದ ಇಲ್ಲ? ಆ ಎರಡ್ ದಿವಸದಿಂದ ಹಾದಿ ಕಾಯತ್ತಿದ್ದೆ ಅವನ್ನ. ನೀನ್ ಬಂದ ಒಟ್ಟು ಖುಷಿಯಾಗಿರ್ಬೇಕು ಬಿಡು ನೀ. ಅಂತೂ ಇಂತೂ ಅಡಿಗೆ ಅದು ಮಾಡಿ ಹಾಕಿದ್ಯೋ ಇಲ್ಲ ಅವಂಗ? ಆ ಪಾಪ ಅಟ್ ದೂರದಿಂದ ಬಂದಿದ್ದ. ಅಯ್ಯೋ ಸುಬ್ಬಕ್ಕ, ಆಕಿ ಮೋತಿ ನೋಡ್ರನ ಗೊತ್ತಾಗತೈತಿ. ಎಷ್ಟ್ ಮೋತಿ ಮ್ಯಾಗ ಕಳೆ ಐತಿ ನೋಡ. ಅಟ್ಟ ನೋಡಿ ಅರ್ಥ ಮಾಡ್ಕೋಬೇಕ. ನೀನು ಏನ್ ಡಿಟೇಲ್ ಆಗಿ ಕೇಳಾತಿ? ಆಕಿ ಖುಷಿ ಇಲ್ದ ಆಕಿ ಮೋತಿ ನಮನಿ ಹೊಳಿತಿರ್ತೈತಿ ಗಿರ್ಜಿದ. ಅಲ್ಲ ಗಿರ್ಜಿ? ಏ ಸುಬ್ಬಕ್ಕ ಗಿರ್ಜಕ್ಕ, ಏನ್ ಕೇಳತ್ತೀರ ನೀವ? ನೋಡ್ರಿ, ಸುಬ್ಬನ್ ಮುಂದೆ ಕೂತಾನ, ನನಗೆ ನಾಚಿಕ್ ಬರೈತೆ. ಏನ್ರೇ ನೀವ? ಅವೇನ್ ತಿಳ್ಕೊಬಾರ್ದು ಹೇಳು ನಮ್ಮ ಬಗ್ಗೆ ಹೇಳು. ಅಯ್ಯೋ, ಅದ್ರಾಗ ಏನೈತಿ ಅಂತ ತಿಳ್ಕೊರ ಅಂತ ಅದ. ನಾವು ನೀನು ಕೇಳಿದ್ವು, ಒಟ್ಟು ನಾಲ್ಕೈದು ದಿವಸದಿಂದ ಕುಣ್ಯಾತಿದ್ ನನ್ನ ಗಂಡ ಬರ್ತಾನ, ನನ್ನ ಗಂಡ ಬರ್ತಾನ ಅಂತ ಹೇಳಿ. ಅದಕ್ಕೆ ಕೇಳಿದ್ದು, ನಿನ್ನ ಗಂಡ ಬಂದು ಮುಟ್ಟಿದಿಲ್ವಾ ಚಲೋ ತಂಗ ಅಂತ ಹೇಳಿ. ಆದ್ರ ನೀ ಏನಾದ್ರೂ ತಪ್ಪು ಅರ್ಥ ಮಾಡ್ಕೊಂಡ್ರ ಅದ ನಿನಗೆ ಬಿಟ್ಟಿದ್ದ. <laughs> ಹುಚ್ಚ ಹುಡುಗಿ. ಹಾ, ಒಟ್ಟು ಬಂದು ಮುಟ್ಟಿತಾನ ಸುಬ್ಬಕ್ಕ. ಭಾಳ ದಿವ್ಸ ಮಟ ಏನೋ ಸೂಟಿ ಏನೋ ಕೊಟ್ಟಿಲ್ಲ ಅಂತ, ಒಂದು ವಾರ ಮಟ ಅಟ್ಟ ಹೇಳ್ಕೊಂಡ ಬಂದಾನಂತ. ಅಂದ್ರೆ ಒಂದು ವಾರ ಮಟ ಏನೋ ಕೆಲಸಗಳು ಅದು ಇರಾಕಿಲ್ಲ ಅಂತ. ಅದಕ್ಕಾಗಿ ಒಂದು ವಾರ ಇದ್ದ ಮತ್ತು ಕೆಲ್ಸಕ್ಕೆ ಹೋಗ್ತಾನಂತ ಹೇಳಿ ಅನ್ನತ್ತಿದ್ದು. ಒಟ್ಟು ಒಟ್ಟು ಅಡಿಗೆ ಅದು ಮಾಡೀನಿ, ಬಂದ ಊಟ ಅದು ಮಾಡ್ದ. ಇಲ್ಲೇ ನಿಲ್ಸ್ಬಿಡ್ ಸುಬ್ಬ, ಇಲ್ಲೇ ಇಳ್ಕೊತು ನಾವ. ಈ ಕಡೆನ ಅದಾವ ಕಟ್ಟಿಗೆ ಅದಾವ, ಮೊಟ್ಟೆ ಅದಾವು, ಇಲ್ಲೇ ಕಡ್ಕೋತು. ಇತ್ತಿಂದಿತ್ತ ಕಡ್ಕೊಂಡ ಹೋಗ್ತು. ಇಲ್ಲೇ ನಿಲ್ಸ್ ನಿಲ್ಸ್, ಇಲ್ಲೇ ನಿಲ್ಸ.
ಆತು ಹಂಗಾರ ಸುಬ್ಬೆ, ಇತ್ತಿಂದಿತ್ತ ಕಟ್ಟಿಗೆ ಅದು ಕಡ್ಕೋ, ಕಡ್ಕೊಂಡ ಹೋಗ. ಒಳಗ ಬಾಳೋತ ಒಳಗ ಹೋಗ್ಬೇಡ. ಅಲ್ಲಿ ಹುಳ ಹುಗುಟಿ ಹಾವದು ಬಾಳ್ದಾವಂತ. ಅಲ್ಲಿ ಸುಳ ಎಲ್ಲಾರ ಕಡಿಲಿ ಬಿಡ್ಲಿ ಗೊತ್ತಾಗೋದಿಲ್ಲ. ಅಲ್ಲಿ ಒಳಗ ಪೂರ ಹೋದ್ಯಪ್ಪ ಅಂತಂದ್ರ. ಯಾಕಂದ್ರ ಮೈನಿ ಯಾವ ಒಬ್ಬ ಗಂಡಸ ಅದ ಕಟ್ಗಿ ಆರ್ಸಾಕ ಕಡಿಯಾಕನ ಒಳಗ್ ಮಠ ಹೋಗಿ ಹಾವು ಕಡ್ದ ಅಲ್ಲೇ ಸತ್ತಿದ್ದಂತ. ಎರಡ್ ದಿವಸ ಆದ ಬಳಕ ಅವ್ನ ಹೆಣ ಸಿಕ್ಕೈತಿ. ಅದು ಮಂದಿ ಎಲ್ಲ ಹುಡುಕ್ಯಾಡ್ದಾಗ. ಅದಕ್ಕಾಗಿ ಇಲ್ಲೇ ಇತ್ತ ಎಟ್ಟ ಮಟ್ಟೆ ಮಟ್ಟೆ ಕಟ್ಟಿಗೆ ಇದಾವಲ್ಲ, ಅವನ್ನೆಲ್ಲ ಕಡ್ಕೋ, ಕಡ್ಕೊಂಡ ಹೋಗ. ನಂಗೆ ಏನಾರ ಟೈಮ್ ಸಿಕ್ತು, ಹೊಲ್ದಾಗೆಲ್ಲ ಲಗುಟ್ ಕೆಲಸ ಮುಗಿತಪ್ಪ ಅಂದ್ರ ಬರ್ತಾನ. ಇಲ್ಲಪ್ಪ ಅಂದ್ರ ನಾನು ಹಾದಿ ನೋಡ್ಬೇಡ, ನೀ ಹೋಗ್ನಿ. ಒಂದ್ ಯಾಕೆ ನಾ ಬಂಡಿ ಅಂದ್ರೆ ಹಿಂಗ ಹಾಸಿ ಹೋಗ್ತಾನೋ. ನಂಗೆ ಕಣ್ಣಿಗೆ ಅದು ಕಾಣ್ರಪ್ಪ ಅಂದ್ರ ನಾ ಬಂಡಿ ಮ್ಯಾಗ ಮತ್ತ ಹತ್ತಿಸ್ಕೊಂಡ್ ಹೋಗ್ತಾನ ನಾ ನಿಮ್ಮನ್ನ. ಹಾ.
ಆತಾತು ಹಂಗಾರ, ಹಂಗ ಮಾಡ್ತು. ನಾವೇನು ಪೂರಾ ಒಳಗಿನ ಮಠ ಏನು ಹೋಗುದಿಲ್ಲ. ಇತ್ತಿಂದಿತ್ತ ಕಟ್ಟಿಗೆ ಎಟ್ ಬೇಕು ಅಟ್ ಕಡ್ಕೊಂಡ, ಎಟ್ ಸಿಗ್ತಾವ ಅಟ್ ಆರ್ಸ್ಕೊಂಡ ಹೋಗ್ತು. ಅಟ್ ಒಳಗೇನು ಹೋಗುದಿಲ್ಲ ನಾವು. ನೀನು ಬಂದ್ರ ಅತ್ತ ಇತ್ತ ಹುಡ್ಕಾಡಕ್ ಹೋಗ್ಬೇಡ ನಮ್ಮನ್ನ. ನಾವ್ ಸಿಕ್ಕ್ರ ಇಲ್ಲೇ ಸಿಕ್ತು, ಇಲ್ಲಪ್ಪ ಅಂತಂದ್ರ ಹೋಗಿದಾರ ಅಂತ ತಿಳ್ಕೊಂಡ ನೀನು ಬಂಡಿ ಹೊಡ್ಕೊಂಡ ಮನಿಗೆ ಬಾ ಹಂಗಾರ. ಹಾ. ಏ ಪಾರ್ತಕ, ಅಲ್ಲೇ ನಿನ್ ಸೈಡ್ ಆ ಕಡೆ ಕುರ್ಪಿ ಹೋಗಿದಿ ನೋಡು, ಮೂರು ಮಂದಿ ಕೂಡ್ಸೆ ಕೈಯಾಗ ತಗೋ, ಇಲ್ಲೇ ಇಳು ಹಂಗಾರ ನಾವು. ಅಲ್ಲ ಗಿರಿಜಿ, ಹಿಡ್ದು ಸಾದ್ರ ಅಂತ ಮನಿಗ್ ಗಂಡ ಬಂದನ, ಮನ್ಯಾಗ ಇರ್ಬೇಕಿಲ್ಲೋ? ಎದಕ್ ಬರಾಕ್ ಹೋಗಿದ್ದಿ ಕಟ್ಟಿಗೆಗೆ? ಇನ್ನೊಮ್ಮೆ ಯಾವಾಗಾರ ಬಂದಿರ ಆಗ್ತಿರಕಿಲ್ಲ ನಮ್ಮ ಹಿಂಬಾಲೆ. ಆ ಅಯ್ಯೋ, ಯಾಕೆ ಹೇಳ್ತೆ ಸುಬ್ಬಕ್ಕ ನನ್ನ ಗತಿ? ನನಗೇನ ಕಟ್ಗಿ ಕಡೆಯು ಆಸೆ ಏನು ಇರಾಕಿಲ್ಲ, ಈ ಕಡೆ ಬರೋ ಆಸೆನೇ ಇರಾಕಿಲ್ಲ. ನಾನು ನನ್ನ ಗಂಡ ಒಂದು ವಾರ ಮಠ ಬಂದಾನು, ಆರಾಮ್ ಸರಿ ಅವ್ನ ಹಿಂಬಾಲಿ ಅಡ್ಡಾಡಬೇಕು, ಸುತ್ತಾಡಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತೇಳಿ ಎಷ್ಟ್ ಆಸೆ ಇಟ್ಕೊಂಡ ನಾನು ಬರಾತಾನು ನನ್ನ ಗಂಡ ಅಂತೇಳಿ ಹಾದಿ ಕಾಕೋತ ಕೂತೀನಿ.
ಆಂಟಂದ್ ಏನು ಮಾಡ್ತಿ? ಅದಾರ್ಲ ನಮ್ಮ ಅತ್ತಿ ನಮ್ಮ ನಾದಿನಿ ಬೇತಾಗತ್ತೆ ಒಟ್ಟ ನನ್ನ ಹಿಂದ ಬಿದ್ದಿರ್ತಾರ. ನಿನ್ನೆ ಎಷ್ಟ್ ಚಂದ ರೆಡಿ ಯಾರ ನನ್ನ ಕಿವ್ಯಾಗ ನೋವು ಸದ್ಯಕ್ಕೆ ಕಸ್ಕೊಂಡ್ ಬಿಟ್ರ ಹಾಂಟಿ ಅದು ಒಂದು. ನಮ್ಮವ್ವ ಎಷ್ಟ್ ಪ್ರೀತಿಯಿಂದ ನನಗ ಕಿವ್ಯಾಗ ನೋವು ಕೊಟ್ಟಿರವ್ರು. ಇವ್ರದಾರ್ಲ ಇವ್ರು ನಮ್ಮ ನಾದಿನದ ಯಾವಾಗ ಹೋಗ್ತಾ ಆಮೇಲೆ ಮದ್ವೆ ಮಾಡ್ಕೊಂಡು ಹಂಗೆ ಅನಿಸ್ಬಿಟ್ಟೈತಿ ನನಗೆರೆ. ನನ್ನ ಗಂಡ ಬಂದಾನ ಬಂದಾನ ಒಟ್ಟ ನಮ್ಮಿಬ್ಬರನ್ನು ಗಂಡ ಹೆಂಡತಿನ ಗಂಡ ಹೆಂಡತಿನ ಒಟ್ಟ ಕೂಡೇ ಗುಡ್ಸಿಲ್ಲ, ಒಟ್ಟ ಕೂಡೇ ಗಡ್ಸಿಲ್ಲ ಅವ್ರ, ಗೊತ್ತೈತಿ. ಅವ ನನ್ನ ಕಡೆ ಒಂದೀಟ ಗಿರಿಜಾ ಅಂತೇಳಿ ಬರು ಒಳಗಾಗಿ ಅಲ್ಲಿಂದ ಯಪ್ಪ ಒಂದಿಟ್ಟು ಬಾರೋ ಯಪ್ಪ, ಎಟ್ಟ ಒಂದು ದಿವಸ ಆದ್ಮೇಲೆ ಬಂದು ನಿಮ್ಮ ಅವ್ವ ನಿಮ್ಮಲ್ಲಿ ಮಾತಾಡ್ದಿಲ್ಲ ಲೇನಾ ಕಾತಾಡ್ದಿಲ್ಲೇನಾ, ಬಾ ನನ್ನ ಕಡೆ ಕೊಂಡ ಬಾ, ನನ್ನ ಹಿಂಬಾಲೆ ಮಲ್ಕೋ ಬಾ ಅಂತೇಳಿ ಅವ್ರ ಅವ್ವ ಒಬ್ಬ ಕರ್ದ ಕರಿತಾಳ ಕರ್ದ ಕರಿತಾಳ. ಅವ ನನ್ನ ಗಂಡ ಏನು ಮಾಡ್ತಿ, ಈ ಕಡೆ ಅವನು ಬಿಡಾಕ್ ಬರ್ದಂಗ ಈ ಕಡೆ ನನ್ನೂ ಬಿಡಾಕ್ ಬರ್ದಂಗ ಹಂಗ ಐತೆ ಅವನು ಬಾಳೆ. ರಾತ್ರಿ ಸದ್ಯಕ ನೀವು ಅನ್ಕೊಂಡಂಗ ರಾತ್ರಿ ನಮ್ಮ ಹಿಂಬಾಲಿ ಏನೋ ಆಗಲಿಲ್ಲ. ನಾನು ಅಲ್ಲಿ ಹಾದಿ ಕಗೋತ ಕೂತೀನಿ, ಅವ ಅಲ್ಲಿ ಅವ್ರ ಅವನ ಕಾಲು ಒತ್ಕೋತ ಮಾತು ಹೇಳ್ಕೋತ ಹೇಳ್ಕೋತ ಅವ ಅಲ್ಲೇ ಮಲಗಿ ಬಿಟ್ಟ. ನಾನು ನನ್ನ ರೂಮ್ದಾಗ ಮಲಗಿ ಬಿಟ್ಟಿನಿ. ಬೆಳಗ್ಗೆ ಎದ್ದ ಆದ್ಮೇಲೆ ತಪ್ಪ ಅಂತಂದ್ರ ಅವಾಗ್ಯಾರ ಒಂದಿಟ್ಟು ಗಂಡ ಹೆಂಡತಿ ಮಾತಾಡೋಣ ಅಂತೇಳಿ ಚಾಸ್ದಾಗ ತೊಗೊಂಡು ಹೋದಿನಿ ಅವ್ನು ಕೊಡಾಕ. ಅಟ್ಲೋಕ್ಟ ನಮ್ಮ ಅತ್ತಿ ನಡಿಯಪ್ಪ ಒಂದಿಟ ದವಾಖಾನಿಗೆ ತೋರ್ಸ್ಕೊಂಡು ಬರ್ತಾನೋ, ಯಾಕೋ ಆರಾಮಿಲ್ದಂಗ ಅನ್ಸತೈತಿ ಅಂತೇಳಿ ದವಾಖಾನಿಗೆ ಕರ್ಕೊಂಡು ಹೋಳ ನನ್ನ ಗಂಡನ್. ಅವ ಅಟ್ ದೂ ಅಟ್ ದೂರದಿಂದ ಅವನು ದವಾಖಾನಿಗೆ ತೋರ್ಸಾಕ ಬಂದಾನ. ಹೇಳ ಏನು ಮಾಡ್ತಿ, ಹಂಗಾಗೈತಿ ನನ್ನ ಬಾಳೆ. ಓಹೋ ಹಿಂಗ ಸಮಾಚಾರ ಹಂಗಾರ. ಏನು ಇಬ್ರಿಗೂ ಗಂಡ ಹೆಂಡತಿಗೆ ನಿಮ್ಮಿಬ್ರಿಗೂ ಏನು ಲವಿ ಡಬಿ ಏನು ಆಗ್ಲಿಲ್ಲ ಹಂಗಾರ? ಅಯ್ಯೋ ಇರಾತ್ ಬಿಡ ಗಿರ್ಜಿ, ಅವ ಭಾಳ ದಿವಸ ಆದ್ಮೇಲೆ ಬಂದಾನು. ಆಕಿ ಅವ್ರ ತಾಯಿಗೂ ಅನಿಸ್ತಿರ್ಬೇಕಲ್ಲ, ಅವ್ರ ಅವಾಗೂ ನನ್ನ ಮಗ ಭಾಳ ದಿವಸ ಆದ್ಮೇಲೆ ಬಂದಾನು ಅಂಥೇಳಿ ಆಕಿ ಏನಾರೇ ಇದು ಮಾಡತ್ತಿರ್ಬೇಕು, ಪ್ರೀತಿ ಅದು ಮಾಡತ್ತಿರ್ಬೇಕು. ಇರುವಾತ್ ತಗೋ, ಏನಾಗುದಿಲ್ಲ. ನೀನು ಹೋರ ಏನಾತ, ಇವತ್ತೈತ್ಲ ಇವತ್ತು ಜಮಾಯಿಸಿ ಬಿಡಂಗೆ ಒಟ್ಟ ಬಿಡ ಬೇಡ ಸಡ್ಲ ನಿನ್ ಗಂಡನ. <laughs> ಏ ಭಾರತಕ್ಕ, ಏ ಗಿರಿಜೆ, ಸಾಕ್ ಬರೇ ಏನ ಕಟಿಗೆ ಹಂಗ ಕಡ್ಕೋತ ನಿಂತ್ರ ಹಂಗ ಕಡಿಬೇಕು ಅನಸ್ತೈತಿ. ಆದ್ರ ಹೊತ್ಕೊಂಡ್ ಹೋಗುತ್ನ್ಯಾಗ ಸಾಕ್ ಸಾಕಾಗಿ ಹೋಗ್ತೈತೆ. ಹೊತ್ಕೊಂಡ್ ಹೋಗ್ಬೇಕಲ್ಲ ಊರ್ ಮಠ. ನಡ್ರಿ ನಡ್ರಿ, ಸಾಕ್ ಹೋಗೋಣ ಲಗುಟ್ನ ಯಾಳೆ ಆಗ್ತೈತೆ. ಓ ನನಗೂ ಸಾಕ ಸುಬ್ಬ ಕಟಿಗೆ ಹೊಟ್ಟೆ ಒಂದು ಹಸದೈತಿ, ಹಸದ ಅಚ್ಚೂರು ಅನ್ನತೈತಿ ಆ ಹೊಟ್ಟೆ. ಹೋಗುನ್ ಬರ್ರಿ ನಾ ಸಾಕ ಕಟಿಗೆ ಅಟ್ಟನ ತಗೊಂಡ್ ಹೋಗೋಣ. ಏ ಸುಬ್ಬಕ್ಕ, ಎಟ್ಟಕ್ಕೊಂದು ಭಾರಿ ಹಣ್ಣಾಗಿದಾವ ನೋಡ ಅಲ್ಲಿ. ಯವ್ವಾ ಗಿಡ ತುಂಬ ಎಷ್ಟು ಭಾರಿ ಹಣ್ಣಾಗಿದಾವ. ಏ ಒಂದೆರಡು ಹರ್ಕೋತನಿಲ್ಲ ಭಾರಿ ಹಣ್ಣ ನಾನ ಈಗೀಗಿನ ಭಾರಿ ಹಣ್ಣು ತಿನ್ನುವ ಆಸೆ ಆತ. ಮನೆಗೆ ಹೋಗು ನಡಿ ಆ ಗಿರಿಜಿ, ಇನ್ನೊಮ್ಮೆ ಯಾವಾಗಾರ ಬಂದು ಹರ್ಕೋರುನು ಕೈ ನುಸಾಕ್ ಹತ್ತಿ ಬಿಟ್ಟೈತಿ. ಕಟ್ಟಿಗೆ ಹೊತ್ಕೊಂಡ ಹಂಗ ನಡಿದ ನಡಿದ ಯಾವಾಗ ಕಾಲು ನುಸಾತಾವು. ಹೋಗು ನಡಿ ಆ ಮನೆಗೆ, ಇನ್ನೊಂದ್ ಸ್ವಲ್ಪ ಆರ ಬಂತು.
ಏ ಸುಬ್ಬಕ್ಕ, ಲೇಟ್ ಆರ ಆಗತ್ ಬಿಡ. ಭಾಳ ಅಂದ್ರೆ ಇನ್ನೊಂದು ಎರಡು ನಿಮಿಷ ಅಟ್ಟ ಲೇಟ್ ಆದತ್ತು. ಭಾರಿ ನೋಡಿ ನನಗೆ ಮಾತ್ರ ಜೀವ ಲವ್ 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 ಅನ್ನತೈತಿ. ವಾ, ಬಾಯಾಗ ನೀರು ಬರತಾವ ನನಗೆ. ಒಂದು ಎರಡೇರೆ ಭಾರಿ ಅನ್ನ ಬಾಳೆನ ಹರ್ಕೋರ್ದಿಲ್ಲ, ಒಂದು ಎರಡೇರೆ ಹರ್ದು ಹರ್ದು ಕೊಡಾಕ ಸುಬ್ಬಕ್ಕ. ನಿನ್ನ ಹತ್ತೋ ಗಿಡದ ಮ್ಯಾಗ ಗಿಡದ ಮ್ಯಾಗ ಹತ್ತಿ ಹಿಂಗೆ ಗಿಡ ಅಯ್ಯಾಡ್ಸು ಅಳ್ಗ್ಯಾಡ್ಸು, ತಳಗ ಬೀಳ್ತಾ ಹಾಕೋತನ್ನ. ಒಂದು ಎರಡೇ ಬಾಳೆ ಬಾ ಭಾರಿ ಅಂತಿತ್ತಲ್ಲ ಸುಬ್ಬಕ್ಕ. ಈ ಕೆಂತ್ರ ಹೋಗುವಂಗೆ ಕಾಣುವ ನೋಡ. ಆತ್ನಿಲ್ಲ, ಬಾರಿಯನ್ನ ಹರಿದು ಕೊಡ್ತಾನ. ನಾನ ಹತ್ತನ ಗಿಡದ ಮ್ಯಾಗ, ಅಳ್ಗ್ಯಾಡ್ಸ್ತಾನ ಗಿಡ ತಳಗ್ ಬೀಳ್ತಾವು. ಹಾಕೋರ್ ಹೆಂಗಾರ ಕಟ್ಟಿಗೆ ಕಡೆ ಸೈಡ ಒಗಿತಾನಿಲ್ಲ. ತೋರ್ ಹಾಕೋರೆ ಬಾರಿ ಹಣ ಅಳ್ಗ್ಯಾಡ್ಸತ್ತ ನೋಡಿ ಗಿಡ. ಯವ್ವ, ಎಟ್ಟಕ್ಕೊಂದು ಬಾರಿ ಹಣ್ಣು ಬಿದ್ದುವ ಸುಬ್ಬಕ್ಕ. ಏ ಪಾರ್ಥಕ್ಕ, ನೋಡ ಎಟ್ಟಕ್ಕೊಂದು ಬಾರಿ ಹಣ್ಣು ಬಿದ್ದಾವು. ಬಾಬಾ ಹಾಕೋ ಬಾ, ಬಾಬಾ ಲಗುಟ್ನ ಬಾ. ಹೋಗಯ್ಯವ್ವ, ನೀನ ಹಾಕೋರಗು, ನನಗೇನು ಬಾ ಬಾರಿ ಹಣ್ಣು ತಿನ್ನೋ ಆಸೆ ಇಲ್ಲ ಯವ್ವ. ನಾನು ಹಲ್ಲೆಲ್ಲ ಚು ಚುಳಿತಾವ ಯವ್ವ, ಹುಳಿ ತಿನ್ನಕ್ ಆಗುದಿಲ್ಲ ನನ್ನ ಕಡೆಯಿಂದ. ನೀನ ಹಾಕೋರಾಗ, ನನ್ನ ನಡ ಕಾಲದ ನುಸಾತಾವ. ನಾನು ಸ್ವಲ್ಪ ತಾಕೊಂಡಿರ್ತಾನೆ ಕಟ್ಟಿಗೆ ಮ್ಯಾಗನ. ಹೋಗೋಗ್ ನೀನ ಹಾಕೋರಾಗ, ನಿನ್ಗ ತಿನ್ನೋ ಆಸೆ ಭಾಳ ಆಗತೈತಿ, ಹೋಗತ್. ಏ ಗಿರಿಜಿ, ಕೈಯಾಗ ಹೆಂಗ್ ಹಿಡ್ಕೋತಿ ಅವ್ನ ಬಾರಿ ಹಣ್ಣ? ಹಿಡ್ಕೊಂಡ್ ಹೆಂಗ್ ಹೋಗ್ತಿ ತಗೊಂಡ್ ಕೈಯಾಗ ಕಟ್ಗಿ ತಲಿ ಮ್ಯಾಗ ಕೈಯಾಗ ಬಾರಿ ಹಂಗ ಬಾರಿ ಹಣ್ಣು ಹಿಡ್ಕೊಂಡ್ ಹೋಗ್ತಿ? ಅಲ್ಲಿ ಅರಿವಿ ಪಡಾಳಿ ಇತ್ತು ನೋಡ, ತಗೋ. ಅಲ್ಲಿ ಅರಿವಿ ಹಾಸು, ಅದ್ರ ಒಳಗ ಹಾಕಿ ಗಂಟು ಕಟ್ಕೋ ಆ ಬಾರಿ ಹಣ್ಣೆಲ್ಲ. ಸಾಕು ಲೈಟ್ ಬಾರಿ ಹಣ್ಣ. ಏನ್ ಇನ್ನ ಬೇಕು? ಇನ್ನ ಬೇಕಂದ್ರೆ ಹೇಳ ಹಂಗಾರ. ಏ ಸಾಕ್ ಸಾಕ್ ಸುಬ್ಬಕ್ಕ, ತಾಳಿರೋದು ಬಾ. ಏನು ಸಾಕ್ ಸಾಕ, ರಗಡಾಗ್ತಾವ ಇವ, ಸಾಕ್ ಸಾಕ್. ನಡ್ರಿನ ಹೋಗೋಣ, ಭಾಳ ಯಾಯ ಆತ. ಇನ್ನ ಎಲ್ಲಿ ನಿಲ್ಲುದ್ ಬೇಡ, ಮನಿಗ್ ಹೋಗೋಣ ನಡ್ರಿನ. ಏ ಗಿರಿಜೆ, ಇದು ಬಾರಿ ಹಣ್ಣ ಗಂಟ್ ಕಟ್ಟಿ ನಿನ್ ಕಟ್ಗ್ಯಾಗ ಇಟ್ಕೋ ಗಂಟ. ನಡ್ರಿ ನಡ್ರಿ, ಹೋಗು ನಡ್ರಿನ. ಏ ಗಿರಿಜಿ, ಏನಾತ? ಯವ್ವಾ ದೇವ್ರ, ಹಿಂಗ್ಯಾಕ್ ಬಿದ್ದಳ ಈಕಿ? ಏ ಸುಬ್ಬಕ್ಕ, ಹಿಂದ್ ನೋಡಲ್ಲಿ, ಗಿರಿಜಿ ಆ ನಮೂನಿ ಬಿದ್ದು ಬಿಟ್ಟಿದಾಳ. ಏನಾತ ಆಕಿಗೆ? ಏ ಗಿರಿಜಿ, ಗಿರ್ಜಿ, ಏ ಗಿರಿಜಿ, ಏನಾತ ನಿನಗ? ವಾ, ಈಕಿಗೆ ಏನಾತ? ಪಾರ್ತಕ್ ಈಗಾರ ಚಲೋ ಇದ್ರಲ್ಲ, ಅಂತ ಚಂದ. ಏನಾತ ಈಕಿಗೆ? ಏ ಗಿರಿಜಿ ಹೇಳ, ಏ ಗಿರಿಜಿ ಹೇಳ. ಮಜಾಕ್ ಮಾಡತ್ತೀಯಪ್ಪ ಅಂತಂದ್ರೆ ಈ ತರ ಮಜಾಕ್ ಯಾವತ್ತೂ ಮಾಡ್ಬೇಡ, ಹೇಳ. ಏ ಗಿರ್ಜಿ, ಗಿರಿಜಿ, ಈಗೇನತ್ತೆ ಆಮಲ್ಲ ಸುಬ್ಬಕ್ಕ? ಎಲ್ಲ ಚಲೋ ಇದ್ದಳು, ಬಾರಿ ಅನ್ ಗಂಟಟ್ಟ ಕಟ್ಟತಾನಂತ ಹೇಳಿ ಮುಂದೆ ಹೋಗಿ ಅರಿವಿ ಕಟ್ಟತ್ತಿಳ ನೋಡಿ. ಏನಾತ ಆಮಲ್? ಗಸಲ್ನ ಧಪ್ಪನ ಬಿದ್ದ ಬಿಟ್ಟ ಯವ್ವ. ಗಿರ್ಜಿ, ಏ ಗಿರ್ಜಿ, ಯವ್ವ ಏನ್ ಮಾಡೋಣ ಈಗ? ಏ ಗಿರ್ಜಿ ಹೇಳ ಹೇಳು. ನೀರು ಇಲ್ಲ, ನೀರಿದ್ರೆ ಮೋತಿ ಮ್ಯಾಗಾರ ಚಿಂಪರಿಸ್ತೀನಿ. ಆಂಟ್ಯಾಂದ ನಾನ ಎಲ್ಲಾರ ಹೋಗ್ಬೇಕಂದ್ರ ನೀರ ಒಂದ ಬಟ್ಟೆ ತಗೊಂಡ ಹೋಗ್ತಾನು. ಇವತ್ತ ಏನಾತ ಆಮೇಲೆ? ಇವತ್ತು ನೀರು ತರ್ಲಿಲ್ಲ, ಏನೂ ತರ್ಲಿಲ್ಲ. ಏನ್ ಮಾಡೋನು? ಒಟ್ಟ ದಿಕ್ಕು ತೋಚದಾಗೈತಿ. ಸುಬ್ಬು ಬರವಲ್ಲ ಯವ್ವ. ಹಾಂಟ್ಯನ್ ದೇವ್ರ, ಹೆಂಗಾರ ಮಾಡಿ ಸುಬ್ಬನೇರ ಕಳ್ಸೋ ಯಪ್ಪ. ಬಂಡಿ ಮ್ಯಾಗ ಕರ್ಕೊಂಡು ಹೋಗ್ತಾನು. ಈಕಿನ ಹೆಂಗ್ ಒಯ್ಯನು, ಏನ್ ಮಾಡೋನು? ಈಕಿಗೆ ಏನಾಗೈತಿ? ಏ ಗಿರ್ಜಿ ಹೇಳಾಕ ಹೇಳು. ಬಾರಿ ಹಣ್ಣು ತಿನ್ನೋಕೆ ಹೇಳ. ನೋಡ, ನಿನಗೋಸ್ಕರ ಗಿಡದ ಮ್ಯಾಗ ಹತ್ತಿ ಹರಿದು ಕೊಟ್ನ್ಯಾ. ಹೇಳ ಗಿರ್ಜಿ.
ಏ ಗಿರ್ಜಿ.